ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಈ ಮನುಷ್ಯನಿಗೆ ವಿಧಿಯು ಒಂದು ಶಾಪವನ್ನು ಕೊಟ್ಟಿದೆ. ಆ ಶಾಪ ಯಾವುದು ಎಂದರೆ, ಒಂದು ಗಾದೆ ಮಾತು ನೆನಪಾಗುತ್ತೆ ಮೊದಲಿಗೆ. ಹಲ್ಲಿದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲಿಲ್ಲ ಎನ್ನುವಂತೆ ಒಂದು ಗಾದೆ ನೆನಪಾಗುತ್ತೆ. ಇದು ಪ್ರಕೃತಿಯ ನಿಯಮವೂ ಕೂಡ ಹೌದು. ಒಬ್ಬ ದೊಡ್ಡ ಶ್ರೀಮಂತನಾದರೆ ಅವನಿಗೆ ಮಕ್ಕಳೇ ಇರುವುದಿಲ್ಲ. ಮನೆಯ ತುಂಬ ಮಕ್ಕಳಿದ್ದರೆ ಅಂಥವನಿಗೆ ಬಡತನವು ತುಂಬಿರುತ್ತದೆ. ಅಂತೂ ಅತ್ಯಂತ ಮೇಧಾವಿಯಾಗಿ ತುಂಬ ಬುದ್ಧಿವಂತನಾಗಿ ಜಗತ್ಪ್ರಸಿದ್ಧನಾಗಿ ಮೆರೆಯುವನು ಯಾವುದಾದರೂ ಕೂಡ ಒಂದನ್ನು ಆ ಭಗವಂತನು ವಿಧಿಯು ಕಡಿಮೆಯನ್ನು ಮಾಡಿಯೇ ಮಾಡುತ್ತದೆ. ಎಲ್ಲವೂ ಕೂಡ ಸರಿಯಾಗಿದ್ದರೆ ನಾವು ಯಾವ ಕಾರಣಕ್ಕೋಸ್ಕರ ಈ ಕಲಿಯುಗದಲ್ಲಿ ಜೀವನವನ್ನು ಮಾಡಬೇಕು? ಈ ಮನುಷ್ಯನು ಇಲ್ಲಿಗೆ ಬಂದಿರುವುದೇ ತನ್ನ ಕರ್ಮಗಳನ್ನು ತೀರಿಸಿಕೊಂಡು ಹೋಗುವುದಕ್ಕೆ. ಆಯಸ್ಸು ಕಡಿಮೆ ಇರ್ತಕ್ಕಂತಹ ವ್ಯಕ್ತಿಗಳು ಯಾರುಗಳು ಎಂದರೆ, ಕಡಿಮೆ ವರ್ಷಗಳ ಕಾಲ ಅವನು ಬದುಕಿರ್ತಾನೆ. ವಿಶೇಷವಾಗಿ ಆದಿಶಂಕರಾಚಾರ್ಯರು, ಸ್ವಾಮಿ ವಿವೇಕಾನಂದರು, ಸ್ವಾಮಿ ರಾಮತೀರ್ಥರು ಮುಂತಾದ ಪ್ರಚಂಡ ಮೇಧಾವಿಗಳು ನಲವತ್ತು ವರ್ಷದ ಒಳಗಡೆ ತನ್ನ ಪ್ರಾಣವನ್ನು ಬ್ರಹ್ಮೀಭೂತರಾಗಿರುತ್ತಾರೆ. ಅವರು ದೈವಾಂಶ ಸಂಭೂತರು ಆಗಿರುತ್ತಾರೆ. ಲೋಕಗಳು ಅಲ್ಲೋಲ ಕಲ್ಲೋಲವಾದಂತಹ ಸಮಯದಲ್ಲಿ, ಲೋಕದಲ್ಲಿ ಅಧರ್ಮಗಳು ಉಂಟಾದಂತಹ ಸಮಯದಲ್ಲಿ ಆ ಸಾಕ್ಷಾತ್ ಭಗವಂತನೇ ಒಂದು ಅಂಶವಾಗಿ ಅವರು ಜನನವನ್ನು ಮಾಡಿ ನಮ್ಮ ಲೋಕವನ್ನು ಸರಿ ಮಾಡುತ್ತಾರೆ. ಅತ್ಯಂತ ಪ್ರಚಂಡ ಮೇಧಾವಿಗಳಾಗಿದ್ದರೂ ಕೂಡ ಆ ಭಗವಂತನು ಅವರಿಗೆ ಆಯಸ್ಸನ್ನೇ ಕೊಟ್ಟಿರುವುದಿಲ್ಲ. ಆನಂತರ ಬಡವನು ತುಂಬ ಮೇಧಾವಿಗಳಾಗಿರುತ್ತಾರೆ, ಆದರೆ ಅವರಿಗೆ ಕಿತ್ತು ತಿಂತಕ್ಕಂತಹ ಬಡತನ. ದೊಡ್ಡ ದೊಡ್ಡ ಕವಿಗಳು, ಸಾಹಿತಿಗಳು, ಪಂಡಿತರುಗಳು ಕಡು ಬಡತನದಲ್ಲಿ ಸಿಕ್ಕಿಕೊಂಡು ನರಳಾಡುವುದನ್ನು ನಾವು ಇವಾಗಲೂ ಕೂಡ ಹಿಂದೆಯೂ ಕೂಡ ನೋಡ್ತಾ ಇದ್ದೇವೆ. ಸರಸ್ವತಿ ಇದ್ದಲ್ಲಿ ಲಕ್ಷ್ಮಿ ಇರುವುದಿಲ್ಲ, ಲಕ್ಷ್ಮಿ ಇದ್ದಲ್ಲಿ ಸರಸ್ವತಿ ಇರುವುದಿಲ್ಲ ಎಂಬ ನಾಣ್ಣುಡಿಯೂ ಕೂಡ ಇದೆ. ನಂತರ ಅಪತ್ಯ. ಅಪತ್ಯವೆಂದರೆ ಮಕ್ಕಳು, ಅನಪತ್ಯವೆಂದರೆ ಮಕ್ಕಳಿಲ್ಲದವರು ಎಂದರ್ಥ. ತುಂಬ ಪ್ರಸಿದ್ಧರಾದ ಮೇಧಾವಿಗಳಾಗಿರಬಹುದು, ಆದರೆ ಅಂಥವರಿಗೆ ಮಕ್ಕಳೇ ಇರುವುದಿಲ್ಲ. ಇದು ವಿಧಿವಿಲಾಸ. ಸುಖಹೇತುವಾದಂತಹ ಒಂದಿದ್ದರೆ ದುಃಖಹೇತುವಾದದ್ದು ಒಂದು ಇರುತ್ತದೆ. ಉದಾಹರಣೆಗೆ, ಆ ಭಗವಂತ ಇಂದಿನ ಕಾಲದ ಪ್ರಚಲಿತದಲ್ಲಿ ಯಾವ ಮನುಷ್ಯನೂ ಕೂಡ ವಿಧಿಗೆ ವಿರುದ್ಧವಾಗಿ ಹೋಗುವುದಕ್ಕೆ ಅಸಾಧ್ಯ. ಉದಾಹರಣೆಗೆ, ಎಲ್ಲ ವ್ಯಕ್ತಿಗಳು ಕೂಡ ಹಾಗೆ ಇರುವುದಿಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಗಳು ಆಗಿದ್ದರೆ ಅವನ ಮಗ ಕಳ್ಳನಾಗಿರುತ್ತಾನೆ. ಒಬ್ಬ ಗುರುಗಳು ಆಗಿದ್ದರೆ ಅವನ ಮಗು ಮಗುವನ್ನು ಮಗನೂ ಕೂಡ ಅವಿದ್ಯಾವಂತನಾಗಿರುತ್ತಾನೆ.
ಒಬ್ಬ ಶ್ರೀಮಂತನಾದರೆ ಅವನು ಮಗನು ಬಡತನದಲ್ಲಿರುತ್ತಾನೆ ಅಥವಾ ಭಗವಂತನು ಬುದ್ಧಿಶಕ್ತಿಯನ್ನೇ ಕೊಡುವುದಿಲ್ಲ. ಆ ಭಗವಂತನು ಎಲ್ಲವನ್ನೂ ಕೂಡ ಕೊಟ್ಟು ಒಂದನ್ನು ಕಿತ್ತುಕೊಂಡಿರ್ತಾನೆ. ಎಲ್ಲವನ್ನೂ ಕೂಡ ಭಗವಂತನು ಕೊಟ್ಟರೆ ಅವನೇ ಭಗವಂತನಾಗಿ ಬಿಡುತ್ತಾನೆ. ಆದುದರಿಂದ ವಿಧಿಗೆ ವಿರುದ್ಧವಾಗಿ ನಾವ್ಯಾರೂ ಕೂಡ ಹೋಗಬಾರದು. ಆದರೆ ನಮ್ಮ ಮುಂದೆ ಇರತಕ್ಕಂತಹ ಪ್ರಕೃತಿ ಮಾತೆಯು ಎಲ್ಲವನ್ನು ಕೂಡ ನಮಗೆ ಕೊಡುತ್ತದೆ. ಆದರೆ ನಾವ್ಯಾರೂ ಕೂಡ ಪ್ರಕೃತಿ ಮಾತೆಗೆ ವಿರುದ್ಧವಾಗಿ ಏನನ್ನೂ ಕೂಡ ಕೊಡುವುದಿಲ್ಲ. ನಾವೆಲ್ಲರೂ ಕೂಡ ಪ್ರಕೃತಿ ಮಾತೆಯನ್ನು ಆರಾಧಿಸಿದಲ್ಲಿ ಖಂಡಿತವಾಗಿಯೂ ಕೂಡ ನಮಗೆ ಒಳ್ಳೆಯದಾಗಿಯೇ ಆಗುತ್ತದೆ. ಪ್ರಕೃತಿಯು ಒಮ್ಮೆ ಮುನಿಸಿಕೊಂಡರೆ ನಮ್ಮ ಜೀವನವು ಎಲ್ಲವೂ ಕೂಡ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತದೆ. ಆದ್ದರಿಂದ ವಿಧಿಯಾಟವನ್ನು ಬಲ್ಲವರ್ಯಾರು? ಆ ಭಗವಂತನು ಪ್ರತಿ ಕ್ಷಣದಲ್ಲಿಯೂ ಕೂಡ ನಮಗೆ ಕೆಲವೊಂದು ಸೂಚನೆಗಳನ್ನು ಕೊಡ್ತಾ ಇರ್ತಾನೆ. ಅದರ ಅನುಗುಣವಾಗಿ ನಾವೆಲ್ಲರೂ ಕೂಡ ಒಳ್ಳೆಯತನದಿಂದ ಇದ್ದು, ನಾವು ನಮಗೆ ಕೆಟ್ಟದ್ದನ್ನು ಬೇರೆಯವರು ಮಾಡಿದರೂ ಕೂಡ ಸದಾಕಾಲ ನಾವು ಒಳ್ಳೆಯದನ್ನೇ ಚಿಂತನೆಯನ್ನು ಮಾಡಿಕೊಂಡರೆ ಆ ವಿಧಿಯೂ ಕೂಡ ನಮಗೆ ಅನುಗ್ರಹವನ್ನು ಮಾಡುತ್ತೆ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು. ಮುಂದೆ.